Hello guys, good morning, welcome to Suggi channel. So ಇವತ್ತೀಗ ಮದುವೆ ಮದುವೆ ದಿನ ಇವತ್ತು. ಆ ಮದುವೆ ಪ್ರಿಪ್ರೇಷನೆಲ್ಲ ಆಗ್ತಿದೆ. ಸೊ ಈಗ ನಾವು ನಮ್ಮ ಮನೇಲಿದ್ದೇವೆ. ಸೊ ನಮ್ಮ ಮನೆಯವರು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೇನೆ. ಮತ್ತು ನಾವು ಹುಡುಗಿಯ ಮನೆಗೆ ಹೋಗ್ತಿದ್ದೇವೆ, ಅಲ್ಲಿ ಹೇಗೆಲ್ಲ ಪ್ರಿಪ್ರೇಷನ್ ಆಗ್ತಿದೆ ಅಂತ ನಾವು ತೋರಿಸ್ತೇವೆ. So today's vlogs about marriage. Okay, see you guys. ಇಲ್ಲಿ ನೋಡಿ, <clears throat> ಪ್ರಿಪ್ರೇಷನ್ ಆಗ್ತಿದೆ. ಇವರು ನಮ್ಮ ಬ್ಯೂಟಿಷಿಯನ್ ಬಂದಿದ್ದಾರೆ, ಬ್ಯೂಟಿ ಪಾರ್ಲರ್ನವರಿಂದ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ. ಸೊ ಎಲ್ಲ ಮೇಕಪ್ ಎಲ್ಲ ಮಾಡ್ತಿದ್ದಾರೆ. ಇವರು ಆಲ್ರೆಡಿ ಈಗ ಹುಡುಗಿಗೆ ಎಲ್ಲ ಮೇಕಪ್ ಮಾಡಿ ಬಂದವರು. ಈಗ ಹುಡುಗಿಯ ಮನೆಯವರಿಗೆಲ್ಲ ಮೇಕಪ್ ಮಾಡ್ತಾ ಇದ್ದಾರೆ. ಎಲ್ಲ ಲೈನಲ್ಲಿ ಕೂತ್ಕೊಂಡಿದ್ದಾರೆ. ಆ, ಇವರು ರೆಡಿ ಆಗ್ತಿದ್ದಾರೆ. ಇವರು ಹುಡುಗಿಯ ಅತ್ತೆ. ಇವರೆಲ್ಲ ನಾಲ್ಕು ಜನ ಸಹ. ಇವರು ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ ಮದುವೆಗೆ. ಸೊ ಈಗ ರೆಡಿ ಆಗ್ತಿದ್ದಾರೆ. ಮನೆಯ ಪುಟಾಣಿ ರೆಡಿ ಆಗಿದ್ದಾಳೆ, ಕೂತ್ಕೊಂಡಿದ್ದಾಳೆ ರೆಡಿ ಆಗಲಿಕ್ಕೆ. ಇಲ್ಲಿ ಇವರು ಇವರದು ಎಲ್ಲ ರೆಡಿ ಆದಮೇಲೆ ಮಗುವಿದ್ದು ರೆಡಿ ಮಾಡ್ತಾರೆ. ಸೊ ಇವಳೆಲ್ಲ ಡ್ರೆಸ್ ಎಲ್ಲ ಹಾಕಿ ಆಲ್ರೆಡಿ ಸ್ಯಾರಿ ಟೈಪ್ ಇದ್ದ ಡ್ರೆಸ್ ಹಾಕಿದ್ದಾಳೆ, ಆಲ್ರೆಡಿ ಈಗ ರೆಡಿ ಆಗಿದ್ದಾಳೆ.
ನೋಡಿ, ಇವಾಗ ಮನೆಯವರೆಲ್ಲ ರೆಡಿ ಆಗ್ತಿದ್ದೇವೆ. ಈಗ ಮದುವೆ ಮನೆಗೆ ಬೇಗ ಹೋಗ್ಲಿಕ್ಕುಂಟು. ಈಗ ಆಲ್ಮೋಸ್ಟ್ ಎಲ್ಲರದ್ದು ರೆಡಿ ಆಯಿತು, ಇನ್ನು ಗಾಡಿಗೆ ವೆಯ್ಟ್ ಮಾಡ್ತಿದ್ದೇವೆ. ನಮ್ಮ ಚಿಕ್ನೀಸ್ ನೋಡಿ ರೆಡಿಯಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಹೇಗೆ ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ದಾಳೆ ನೋಡಿ. ಸೊ ಫೈನಲಿ ನಾವು ಮದುವೆ ಮನೆಗೆ ಬಂದ್ವಿ. ಮದುವೆ ಮನೆಗೆ ಬಂದು ಇವಳು ಮದುಮಗಳನ್ನು ಹುಡ್ಕೊಂಡು ಹೋಗ್ತಿದ್ದಾಳೆ. ಅವಳಿಗೆ ಚಿಕ್ಕಮ್ಮ ಆಗಬೇಕು ಮದುಮಗಳು. ಅವರಲ್ಲಿ ಫೋಟೋ ಶೂಟ್ ಮಾಡ್ತಿದ್ದಾರೆ, ಅಲ್ಲಿಗೆ ಓಡ್ತಿದ್ದಾಳೆ ನೋಡಿ ರೆಡಿಯಾಗಿ. ಇಲ್ಲಿ ನೋಡಿ ಮದುಮಗಳದು, ಮದುಮಗಳ ತಂಗಿದ್ದೆಲ್ಲ ಫೋಟೋಶೂಟ್ ಎಲ್ಲ ಆಗ್ತಾ ಉಂಟು. ಮದುವೆ ಅಂದಮೇಲೆ ಹೀಗೇನೆ ಅಲ್ವಾ, ಎಲ್ಲರದ್ದು ಫೋಟೋ ತೆಗೆಯೋದು, ಫೋಟೋ ವೀಡಿಯೋ ಎಲ್ಲ. ನಿಮಗೆ ಮದುವೆ ಒಂದು ದಿವಸ ಆದರೆ ಮುಗಿಯಿತು, ಆದರೆ ಫೋಟೋ ವೀಡಿಯೋಸ್ ಎಲ್ಲ ನೆನಪುಗಳನ್ನು ಮರುಕಳಿಸ್ತದೆ. ಯಾವತ್ತೂ ಕೂಡ ನೀವು ನೋಡ್ಕೊಳ್ಬೋದಲ್ಲ. ವೀಡಿಯೋ ಆದರೂ ನಿಮಗೆ ಏನಾದರೂ ಸ್ವಲ್ಪ ಈ ಕ ಆ ಕಡೆ ಈ ಕಡೆ ಆದರೆ ಎಲ್ಲ ಇದಾಗ್ತದೆ, ಸಿ ಡಿ ಎಲ್ಲ. ಬಟ್ ಫೋಟೋಸ್ ಉಂಟಲ್ವ, ಎಷ್ಟೋ ವರ್ಷಗಳ ಕಾಲ ಉಳಿತದೆ. ಅವರ ಮಕ್ಕಳು ಮರಿ ಮಕ್ಕಳು ಆಗುವವರೆಗೂ ಉಳಿತದೆ, ಹಾಗೆ ಜಾಗ್ರತೆಯಲ್ಲಿಟ್ಟರೆ. ಅದಕ್ಕೆ ಫೋಟೋಸ್ ಎಲ್ಲ ತೆಗೆಯುವುದು ಬಹಳ ಮುಖ್ಯ ಮದುವೆಯಲ್ಲಿ, ಒಳ್ಳೆಯ ಸಮಾರಂಭಗಳಲ್ಲೆಲ್ಲ. ನೋಡಿ ಇವಾಗ ವೀಡಿಯೋಸ್ ಎಲ್ಲ ತೆಗಿತಿದ್ದಾರೆ, ಫೋಟೋಸ್ ಎಲ್ಲ ಆಯ್ತು ತೆಗೆದು.
ವಿಡಿಯೋ ಎಲ್ಲ ತೆಗೆದಿದ್ದಾರೆ. ಇವಾಗ ಮದುಮಗಳ ಬಗ್ಗೆ ಒಂದು ಜಸ್ಟ್ ಒಂದು ಹೇಳಲಿಕ್ಕೆ ಉಂಟು ಅವರಿಗೆ.
ಫಾರ್ಟಿ ಫೈವ್ ಸೆಕೆಂಡ್ಸ್ ಯಾವೆಂಕ್ ರೆಡಿ ಅಂಡೆ ಓಕೆ ರೆಡಿ ಲಾಸ್ಟ್ ಗುಂಡದೆ wish happy married life Apeksha and ಹಾಂ okay ready one two three yes ಹಾಂ ಪನ್ಲೆಗೆ ಹಾಂ
Geetesh. ಅಪೇಕ್ಷಾ ಭಯಂಕರ ಉಪದ್ರದ ಹಠ ಮಾರಿ ಪೊಣ್ಣು.
ಮಲ್ಲ ನೊಟೋರಿಯಸ್ ಪೊಣ್ಣು ಬಂದ ಪನೊಲಿ.
ಅಲೆರ್ದ ಹತ್ರ ಇಂಕುಲು ಪೆಟ್ಟುಲ ತಿಂತ.
ಯಾನ್ಲ ತಿಂತ ಅಲೆರ್ದ ಹತ್ರ ಪೆಟ್ಟು.
ಪಕ್ಕಡೆ ಒಂಜಿ ಉಪದ್ರದ ಪೊಣ್ಣು. But wish you very happy married life.
Happy married life Apeksha and Geetesh.
And Geetesh.
Once again welcome back to Suggi Channel. ಈಗ ನಾವು ಆಲ್ರೆಡಿ ಈಗ ಮದುವೆ ಮನೆಗೆ ಬಂದಿದ್ದೇವೆ. ಸೊ ಇಲ್ಲೆಲ್ಲ ಪ್ರಿಪ್ರೇಷನ್ ಆಗ್ತಿದೆ. ಸೊ ಇನ್ನು ಹೊತ್ತು ಸ್ವಲ್ಪ ಹೊತ್ತಿನಲ್ಲಿ ಇಲ್ಲಿಂದ ಆ, ಮದುಮಗಳು ಹೊರಡ್ತಾಳೆ. ಸೊ ಅದರದ್ದೆಲ್ಲ ಕೆಲವು ಕಾರ್ಯಕ್ರಮಗಳೆಲ್ಲಿವೆ, ಅದನ್ನೆಲ್ಲ ಮಾಡಿ ಮತ್ತೆ ನಾವು ಮದುವೆ ಹಾಲಿಗೆ ಹೋಗ್ತಿದ್ದೇವೆ. So stay tuned. Okay, so once again will come back. ನಾನು ಮೊನ್ನೆ ಇಂಟ್ರೊಡ್ಯೂಸ್ ಮಾಡಿದ್ದೇನೆ ಮದುಮಗಳ ತಂಗಿ, ಎರಡು ವರ್ಷದ ನಂತರದ ಮದುಮಗಳು. So full look full complete change ಆಗಿದೆ. ಸೊ ಫುಲ್ ಪಾಶ್ ಆಗಿದ್ದಾಳೆ. ಸೊ ಈಗ ಮದುಮಗಳು ಹೇಗಿದ್ದಾಳೆ ಅಂತ ನೋಡು ಬನ್ನಿ.
ಚುಟ್ಟು ಅವು ಸೀರೆದ ಒಳ್ಳೆ ಬೊಡ್ಚ ಜೋರ್ಲಾಯ್ತು.
ಕಿಶೋರ್ ದೇವರನ್ನ ಮುಖ್ಯ ಸಿಂಗಲ್ ಗಂಜಿ.
ಹಲೋ ಗಾಯ್ಸ್, ಮದುಮಗಳು ರೆಡಿ ಆಗಿದ್ದಾಳೆ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಹೊರಡ್ತಿದ್ದೇವೆ. ಈಗ ಇಲ್ಲಿನ ಕೆಲವು ಕಾರ್ಯಕ್ರಮವಾಗಿ ನಾವು ಮತ್ತೆ ನಾವು ಮದುವೆ ಹಾಲಿಗೆ ಹೋಗ್ತಿದ್ದೇವೆ. So thank you.
ಬಲೆ ಬಲೆ ಅಡ್ಡ ಬರ್ರ ಬಲ್ಲಿ ಅಡ್ಡ ಬರ್ತೀನಿ.
ಇಜ್ಜಿ ಇಜ್ಜಿ ಬೊಕ್ಕ ಬೊಕ್ಕ.
ಬಲೆ ಬಲೆ ಕೈ ಮುಗಿಬೇಕು ಬಲೆ.
ಇವಾಗ ಮದುಮಗಳು ಎಲ್ಲ ದೇವರಿಗೆಲ್ಲ ಕೈ ಮುಗಿದು ಬಂದು ಇನ್ನು ಮದುಮಗಳು ಹೊರಡುದು ಚೌಟ್ರಿಗೆ. ಇನ್ನು ಧಾರೆ ಮುಹೂರ್ತ ಹನ್ನೊಂದು ನಲವತ್ತೊಂಬತ್ತಕ್ಕಿತ್ತು. ನಮಗೆ ಚೌಲ್ಟ್ರಿ ಹತ್ರನೇ ಇರೋದ್ರಿಂದ ನಾವು ಸ್ವಲ್ಪ ಲೇಟಾಗಿ ಹೊರಟ್ವಿ. ಹುಡುಗನ ಮನೆಗೆ ಸ್ವಲ್ಪ ದೂರ ಇರೋದ್ರಿಂದ ಅವ್ರು ಸ್ವಲ್ಪ ಬೇಗನೆ ಬರಬೇಕಿತ್ತು, ಆದರೆ ಅವರೇ ಲೇಟಾಗಿ ಬರ ಬಂದಿದ್ದರು. ಎಂದಿನಂತೆ ಒಂದು ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಾವು ತುಳಸಿ ಮಾತೆಗೆ ಕೈ ಮುಗಿದು ನಮ್ಮ ದೈವ ದೇವರುಗಳಿಗೆ ಕೈ ಮುಗ್ದೆ ಹೊರಡೋದು. ಹಾಗೆಯೇ ಇವತ್ತು ತುಳಸಿ ಮಾತೆಗೆ ಕೈ ಮುಗಿತಿದ್ದೇವೆ ನೋಡಿ. ಮೂರು ಸುತ್ತು ಬರಲಿಕ್ಕುಂಟು, ಅದೆಲ್ಲ ನಮ್ಮ ಪದ್ಧತಿ. ಇವಾಗ ಕಾಲುಂಗುರ ತೊಡಿಸುವ ಒಂದು ಕ್ರಮ ಇದೆ ನೋಡಿ. ಮತ್ತು ನಮ್ಮ ಒಡ್ಡುಂಗಿಲ ಅಂತ ಹೇಳ್ತಾರೆ ತುಳುವಿನಲ್ಲಿ, ಅದನ್ನು ಕೂಡ ತೊಡಿಸಿಯೇ ಮನೆಯಿಂದ ಹೊರಡುದು. ಅದನ್ನು ಸೋದರತ್ತೆ ಆದವರು ಉಡ್ಲ ತೊಡಿಸಲಿಕ್ಕೆ ನೋಡಿ. ಉಂಗುರ ಆದಮೇಲೆ ಕಾಲಿಗೆ ಕಾಲುಂಗುರ ಕೂಡ ಹಾಕ್ತಿದ್ದಾರೆ. ಅದು ಕೂಡ ಅತ್ತೆ ಆಗುವವರು ಹಾಕಲಿಕ್ಕೆ, ಅವಳ ಅತ್ತೆನೇ ಹಾಕ್ತಿದ್ದಾರೆ ನೋಡಿ. ಕೆಲವೊಂದು ಕಡೆ ಕೆಲವು ರೀತಿಯ ಪದ್ಧತಿ ಇರ್ತದೆ, ನಮ್ಮ ಕಡೆ ಈ ರೀತಿ. ಕೆಲವು ಕಡೆ ಮದುವೆ ಗಂಡುವೇ ಹಾಕಲಿಕ್ಕೆ ಉಂಟು ಕಾಲುಂಗುರ. ನಮ್ಮೂರ ಕಡೆ ಎಲ್ಲ ಈ ರೀತಿ ಕಾಲುಂಗುರ ಎಲ್ಲ ಹಾಕಿ ದೊಡ್ಡವರಿಗೆಲ್ಲ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಿ ಮತ್ತು ಕೈಗೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಕೊಡ್ತಾರೆ. ಅದು ಕೂಡ ಅತ್ತೆನೇ ಕೊಡಲಿಕ್ಕೆ ವೀಳ್ಯದೆಲೆ ಅಡಿಕೆಯನ್ನು ಕೊಡಬೇಕು. ಇನ್ನು ಮದುಮಕ್ಕಳನ್ನು ಕರ್ಕೊಂಡು ಚೌಟ್ರಿಗೆ ಹೊರಡೋದು ನೋಡಿ. ಈ ಫೋಟೋಗ್ರಾಫರ್ನವರು ಉಂಟಲ್ವ, ಎಲ್ಲಿ ಕೂಡ ಎಲ್ಲಂದರಲ್ಲಿ ಫೋಟೋ ತೆಗಿತಾನೇ ಇರ್ತಾರೆ, ಅದವರ ಕೆಲಸ ಕೂಡ ಹೌದು. ಮತ್ತು ಕೊಂಬು ವಾದ್ಯಗಳಲ್ಲಿ ಮದುಮಗಳನ್ನು ಕರ್ಕೊಂಡು ಹೊರಡೋದು.
ಬಲೆ ಆ ಡೋರ್ ದೆಪ್ಲೆ ಕೊಡೆ ತಾರ್ ಬಿರ ಬಲೆ ಕೊಡೆ ತಾರ್ ಬಿರ ಬಲೆ ಆ ಕುಲ್ಲೆ ಡೋರ್ ದೆಪ್ಪು ಕುಲ್ಲೆ. ಐಸ್ ಕೈ ತುಲೆ ಇರ ಕೈ ತುಲೆ ಇರ ಕೈ ತುಲೆ ಐಸ್ ಇಡ ತುಲೆಗೆ ಇಡ ತುಲೆಗೆ ಇಡ ತುಲೆಗೆ.
ಓಲ ಅದೇ.
ಸ್ಮೈಲ್. ಹಾ, ಎಂಚ ಗಮ್ಮತ್ತ?
ಬಾಯ್ ಬಾಯ್. ಗಮ್ಮತ್.
ಜಾಲಿ.
ಜಾಲಿ.
ಎಸ್.
ಹಾ, ಯಾನು ಮದ್ವೆ ಆಗೋದಿಲ್ಲ ಬೇರೆ ಎಲ್ಲ ಮಲ್ಪರು.
ಮದಿಮಲ ಬಲಿ ಬಾರಿ ಜಿಗ್ಗಾತಲು. ಡ್ರೈವರ್ ಕುಲ್ಲಿಯರು. ರಂಜು ಬಾಯ್, ರಂಜು ಬಾಯ್, ರಂಜು ಬಾಯ್.
ರಂಜಿತಣ್ಣ.
ಆ ಇವಳದ್ದು ಸೊಂಟ ಬಟ್ಟೆಯಲ್ಲಿ ಇಲ್ಲೇ ಕೆಳಗೆ ಬಿತ್ತು. ಇನ್ನು ಸಂಜೆ ತನಕ ಎದೆ- ಎಂತ- ಎಲ್ಲಿ ಎಲ್ಲೆಲ್ಲ ಬೀಳಿಸ್ತಲ್ಲ ಗೊತ್ತಿಲ್ಲ. ಆ ಮದುಮಗಳ ಮಾವ ಅತ್ತೆ ಹೊರಟ್ರು.
ಅದನ್ನ ಹೇಳ್ಬೇಕು ನೀನು, ಇದು ಯಾರಂತ ಹೇಳ್ಬೇಕು ನೀನು.
ಇದು ಮದುಮಗಳ ಅಕ್ಕ, ಇದು ಬಾವ.
ಅದು ಬಾವ,
ಇವರು ಅವರಿಗಿಂತ ಇವರೇ ಪೋಶ್, ಫುಲ್ ಕಂಪ್ಲೀಟ್ ಪೋಶ್. ಇವರದ್ದು ಅರೇಂಜ್ಮೆಂಟ್ ಎಲ್ಲ.
ನಾನೇ ಪೋಷ್ ಆಗ್ತೇನೆ.
ಹೌದು, ಎಲ್ಲ ಅರೇಂಜ್ಮೆಂಟ್ ಇವರದೇ ಹಾಗೆ ಫುಲ್ ಪಾಶ್ ಆಗಿದ್ದಾರೆ, ಫುಲ್ ಕಂಪ್ಲೀಟ್. ಇನ್ನು ಹೊರಟ್ರು ಈಗ ಮದುವೆಗೆ.
ಇವಾಗ ನೋಡಿ, ನಾವು ಮದುವೆ ಮನೆಗೆ ಹೊರಟ್ವಿ. ಇಲ್ಲಿಂದ ನಮಗೆ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಇರೋದಷ್ಟೇ ಮನೆಯಿಂದ, ಜಾಸ್ತಿ ಏನು ದೂರ ಇಲ್ಲ. ಹೀಗೆ ಮುಂದೆ ಮುಂದೆ ಬರುವಾಗ ನಮ್ಮ ಊರಿನ ದೈವದ ದೈವಸ್ಥಾನ ಸಿಗ್ತದೆ. ಅಲ್ಲಿ ಕೈ ಮುಗ್ದೇ ಹೋಗಬೇಕು, ಅದೊಂದು ವಾಡಿಕೆ, ಎಲ್ಲರೂ ಹೋಗ್ತಾರೆ. ಮದುಮಗಳು ಕೂಡ ಕೈ ಮುಗಿದು, ಮದುಮಗಳಂತಲ್ಲ ಎಲ್ಲರೂ ಯಾರು ಈ ಊರಿಗೆ ಊರಿಂದ ದಾಟಿ ಹೋಗ್ತಾರೆ ಎಲ್ಲರೂ ಕೈ ಮುಗ್ದೇ ಹೋಗ್ತಾರೆ. ಅದು ಅಷ್ಟೊಂದು ಪವರ್ಫುಲ್ ದೈವಸ್ಥಾನ. ಅಲ್ಲಿಂದ ಸ್ವಲ್ಪ ಮುಂದೆ ಬರುವಾಗ ಚೌಲ್ಟ್ರಿ ಸಿಗ್ತದೆ ನೋಡಿ. ಮದುವೆ ಹಾಲಿಗೆ ಒಬ್ಬರೊಬ್ಬರೇ ಬರಲಿಕ್ಕೆ ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಮಾಡಿದರು. ನಾವು ರೀಚ್ ಆದ್ವಿ, ಆದರೆ ಮದುಮಗಳು ಇನ್ನೂ ಬರಲಿಲ್ಲ. ಅಂದರೆ ಮದುಮಗ ಹಾ ಚೌಲ್ಟ್ರಿಗೆ ಬರದೆ ಮದುಮಗಳು ಬರಲಿಕ್ಕಿಲ್ಲ, ಅದೊಂದು ಪದ್ಧತಿ. ಅದಕ್ಕೆ ಮದುಮಗಳನ್ನು ಚೌಲ್ಟ್ರಿ ಹೊರಗಡೆನೇ ವೆಯ್ಟ್ ಮಾಡಿಸ್ತಿದ್ದಾರೆ. ನಾನಿಲ್ಲಿ ಜ್ಯೂಸನ್ನು ಟೇಸ್ಟ್ ಮಾಡ್ತಿದ್ದೇನೆ, ಯಾವುದು ಒಳ್ಳೆಯದುಂಟಂತ ನೋಡಿ. ಎರಡು ರೀತಿಯ ಜ್ಯೂಸ್ ಇತ್ತು, ಒಂದು ಬೊಂಡ ಶರ್ಬತ್ತು ಮತ್ತೊಂದು ದ್ರಾಕ್ಷಿದ್ದು ಜ್ಯೂಸು. ಒಂದು ಚೆನ್ನಾಗಿತ್ತು, ಇನ್ನೊಂದು ಹುಳಿಯಾಗಿತ್ತು. ಬೊಂಡ ಶರ್ಬತ್ತು ತುಂಬ.
ನಾನಿಲ್ಲಿ ಹೇಳ್ತಿದ್ದೇನೆ ನೋಡಿ, ಯಾವುದು ಚೆನ್ನಾಗಿಂಟು ಯಾವುದು ಚೆನ್ನಾಗಿಲ್ಲ ಅಂತ, ಸುಮ್ಮನೆ ತಮಾಷೆಗೆ. ಫಂಕ್ಷನ್ನ ಕೇಟ್ರರ್ಸ್ ಹರ್ಷಿತಾ ಕೇಟ್ರರ್ಸು ಅವರು ಕೈಕಂಬದವರು. ಫುಡ್ಡೆಲ್ಲ ನೋಡಬೇಕು, ಟ್ರೈ ಮಾಡಬೇಕು ಹೇಗಿರ್ತದೆ ಅಂತ. ನೋಡಿ, ಗಂಡಿನ ಕಡೆಯವರು ಕೂಡ ಬಂದರು. ಇನ್ನು ಗಂಡಿನ ಕಡೆಯವರು ಬಂದ ಮೇಲೆ ಹುಡುಗಿಯ ಹುಡುಗಿಯನ್ನು ಹಾಲಿಗೆ ಕರ್ಕೊಂಡು ಬರಲಿಕ್ಕೆ. ನೋಡಿ, ಸ್ವಲ್ಪ ಅರ್ಜೆಂಟ್ ಮಾಡ್ತಿದ್ದೇವೆ, ಯಾಕಂದರೆ ಧಾರೆ ಮುಹೂರ್ತದಲ್ಲಿ ಆಗಬೇಕಲ್ವ ಟೈಮಲ್ಲೇ, ಅದಕ್ಕೆ. ಇವಾಗ ನೋಡಿ ಮದುಮಗನ ಎಂಟ್ರಿ ಆಯಿತು. ಮದುಮಗ ಮದುಮಗನ ಕಾರ್ ಬಂತು, ಮದುಮಗನ ಹಿಂದಿನಲ್ಲೇ ಫುಡ್ ಕೂಡ ಬಂತು ನೋಡಿ, ಕೇಟ್ರಿಂಗ್ನವ್ರದ್ದು. ನೋಡಿ ಮದುಮಗನ ಅಪ್ಪ ಇವರು. ಇವಾಗ ಮದುಮಗಳು ಬಂದಳು, ಮದುಮಗಳನ್ನ ಗಾಡಿ ಕೂಡ ಬಂತು ನೋಡಿ. ಇಲ್ಲಿ ಕೂಡ ಒಂದಷ್ಟು ಫೋಟೋ ಎಲ್ಲ ತೆಗಿತಿದ್ದಾರೆ. ನಾನು ಮೊದಲೇ ಹೇಳ್ದಂಗೆ ಫೋಟೋಸ್ ಎಲ್ಲ ತುಂಬ ಸಮಯದವರೆಗೆ ಎಲ್ಲ ಅದೆಲ್ಲ ನಮ್ಮ ನೆನಪುಗಳನ್ನೆಲ್ಲ ಮರುಕಳಿಸ್ತದೆ. ಯಾವಾಗ ಕೂಡ ನಮಗೆ ಯಾವಾಗ ಬೇಕೋ ಆವಾಗ ನೋಡ್ಕೊಳ್ಬೋದು ನೋಡಿ. ಇವಾಗ ಮದುಮಗಳನ್ನು ಬರಮಾಡಿಕೊಳ್ಳುವ ಒಂದು ಕ್ರಮ ಇದೆ, ಅದು ಮಾಡ್ತಿದ್ದಾರೆ. ಎಲ್ಲರೂ ಲೈನಾಗಿ ನಿಂತ್ಕೊಂಡು ಈ ಕ್ರಮವನ್ನು ಮಾಡಬೇಕು ನೋಡಿ. ಎಲ್ಲರೂ ಇಳಿತಿದ್ದಾರೆ ಕಾರಿಂದ ಒಬ್ಬರೊಬ್ಬರಾಗಿಯೇ. ಇವಾಗ ಸ್ವಲ್ಪ ಫೋಟೋಸ್ ಎಲ್ಲ ತೆಗಿಲಿಕ್ಕೆ ಉಂಟಂತ ಆ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ ಮದುಮಗಳನ್ನು.
ಇಲ್ಲಿ ಪುನಃ ಕೊಂಬು ವಾದ್ಯದಿಂದ ಮದುಮಗಳನ್ನು ಒಳಗಡೆ ಕರ್ಕೊಳ್ಳೋದು. ನೋಡಿ, ನಿಮಗೆ ಚೌಲ್ಟ್ರಿ ವ್ಯೂಸ್ ತೋರಿಸ್ತೇನೆ ಹೇಗೆ ಉಂಟಂತ. ಇದು ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ಒಮ್ಮೆ ಬಂಟರ ಸಂಘದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಆದರೆ ಇವತ್ತು ಸ್ವಲ್ಪ ಡೆಕೋರೇಷನ್ ಎಲ್ಲ ಜಾಸ್ತಿ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ. ನಿಮಗೆ ಹಾಲಿದು ಡೈಮೆನ್ಷನ್ ಎಲ್ಲ ತುಂಬ ಜಾಸ್ತಿ ಇದೆ. ಒಂದು ತೌಸಂಡ್ ಜನರಿಗೆ ಇವರು ಕೂತ್ಕೊಳ್ಳುವಂಥ ಒಂದು ಪ್ಲೇಸ್ ಎಲ್ಲ ಉಂಟು ನೋಡಿ. ಪುರೋಹಿತರು ಆಲ್ರೆಡಿ ಬಂದಿದ್ದರು. ಇಲ್ಲಿ ಮದುಮಗಳನ್ನು ನೋಡಿ ಈ ರೀತಿ ಅಕ್ಷತೆ ಕಾಳು ಹಾಕಿ ಕರ್ಕೊಳ್ಳೋದು. ಇನ್ನು ಮ ಹುಡುಗನ ಅಕ್ಕ ಆದವಳು, ಅಂದರೆ ಹುಡುಗಿಗೆ ಅತ್ತಿಗೆ ಆಗಬೇಕು, ಅವರು ಕೈಯಲ್ಲಿ ಹಿಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಕರ್ಕೊಂಡು ಹೋಗೋದು. ಅವರ ಹಿಂದುಗಡೆ ಎಲ್ಲರೂ ಹೋಗಲಿಕ್ಕೆ. ನೋಡಿ, ಇಲ್ಲಿ ಕೂಡ ಕೊಂಬು ವಾದ್ಯದೊಂದಿಗೆ ಬರ ಮಾಡ್ಕೊಳ್ತಿದ್ದಾರೆ ಅವರನ್ನು. ಇನ್ನು ಹೋಗಿ ನೋಡಿ ಸೀದಾ ಹೋಗೋದು. ಇಲ್ಲಿ ಸ್ವಲ್ಪ ಫೋಟೋಶೂಟ್ ಎಲ್ಲ ಆಗ್ತಾ ಉಂಟು. ಅಲ್ಲಲ್ಲಿ ಫೋಟೋಶೂಟ್ ಎಲ್ಲ ನಡೀತಾನೆ ಇರ್ತದೆ. ಸ್ವಲ್ಪ ಪೇಷನ್ಸ್ ಇರಬೇಕಷ್ಟೇ ನಮಗೆ ಅವರಿಗೆ. ನೋಡಿ, ಇನ್ನು ಸೀದಾ ಮದುವೆ ಮನೆಗೆ ಹೋಗೋದು. ಅಂದರೆ ಧಾರೆ ಮುಹೂರ್ತ ಉಂಟಲ್ವ, ಅದು ಟೈಮ್ಗೆ ಆಗಬೇಕು, ಆ ಕಡೆ ಈ ಕಡೆ ಎಲ್ಲ ಆಗಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದಾರೆ ಎಲ್ಲರೂ. ಅಂದರೆ ಹುಡುಗನ ಕಡೆಯವರು ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು ಅಷ್ಟೇ, ನಾವು ಟೈಮ್ಗೆ ಹೊರಟಿದ್ವಿ. ಇಲ್ಲಿ ಸ್ವಲ್ಪ ವಾದ್ಯ ಕೊಂಬೆಲ್ಲ ಊದ್ತಾರೆ. ಮತ್ತು ಸೀದಾ ಸ್ಟೇಜ್ಗೆ ಕರ್ಕೊಂಡು ಹೋಗೋದು. ಅವರ ಹಿಂದುಗಡೆ ಎಲ್ಲರೂ ಹೋಗ್ತಾರೆ. ಇಲ್ಲಿ ನೋಡಿ ಹೋಮಕ್ಕೆ ಎಲ್ಲ ರೆಡಿ ಮಾಡ್ತಿದ್ದಾರೆ, ರಂಗೋಲಿ ಎಲ್ಲ ಬಿಡಿಸಿ, ಮತ್ತು ಸಪ್ತಪದಿ ತುಳಿಲಿಕ್ಕೆ ಎಲ್ಲ ಕ್ರಮ ಉಂಟಲ್ವ, ಅದಕ್ಕೆ. ಇವಾಗ ಹುಡುಗನ ಕಡೆಯವರು ಸೀರೆ ಕೊಡ್ತಾರೆ ಹುಡುಗಿಗೆ, ಮತ್ತು ಮತ್ತು ಏನಾದರೂ ಚಿನ್ನ ಏನಾದರೂ ಹಾಕುವವರು ಹಾಕ್ತಾರೆ. ನಮ್ಮಲ್ಲಿ ಚಿನ್ನ ಹಾಕುವ ಪದ್ಧತಿ ಇದೆ. ಇವಾಗ ರೆಡಿ ಮಾಡಿಸಿ ಒಮ್ಮೆ ಕರ್ಕೊಂಡು ಬರ್ತಾರೆ ಹುಡುಗಿಯನ್ನು ಮತ್ತು ಹುಡುಗನನ್ನು. ಇವಾಗೇನು ಅಷ್ಟೊಂದು ಜನ ಏನು ಬರಲಿಲ್ಲ, ಇವಾಗ ಬರೀ ರಿಲೇಟಿವ್ಸ್ ಮಾತ್ರ ಇದ್ದಾರೆ, ನೆಂಟರೆಲ್ಲ ಇನ್ನೂ ಬರಬೇಕು. ಇವಾಗ ಪುರೋಹಿತರೆಲ್ಲ ರೆಡಿ ಮಾಡ್ತಿದ್ದಾರೆ. ಪುರೋಹಿತರು ನಮಗಿಂತ ಮೊದಲೇ ಬಂದಿದ್ದರು, ಬಂದೆಲ್ಲ ರೆಡಿ ಎಲ್ಲ ಮಾಡ್ತಿದ್ರು. ಎಲ್ರಿಗೂ ಒಂದೇ ಮನಸ್ಸಲ್ಲಿದ್ದದ್ದು ಧಾರೆ ಒಂದು ಟೈಮಲ್ಲಿ ಆಗಬೇಕಂತ, ಅದಕ್ಕೆ ಎಲ್ಲರೂ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದಾರೆ. ನೋಡಿ ಇವಳು ನೋಡಿ ಚಿಕ್ನಿಸ್ ಆ ಕಡೆ ಈ ಕಡೆ ಓಡೋದು, ಹೊಸ ಬಟ್ಟೆ ಮೇಕಪ್ ಎಲ್ಲ ಮಾಡಿಕೊಂಡು. ಅವಳು ಮೊದಲೇ ಹೇಳಿದ್ಲು ನಾನು ಕೂಡ ಮದುಮಗಳು ಅಂತ. ನೋಡಿ ರೆಡಿ ಎಲ್ಲ ಭರದಿಂದ ಸಾಗ್ತಿದೆ, ಸಡಗರ ಎಲ್ಲ. ಮದುಮಗಳ ಅತ್ತಿಗೆ ಅವರು ಕರ್ಕೊಂಡು ಬಂದರು ಹಾಲಿಗೆ, ಸಾರಿ ಸ್ಟೇಜಿಗೆ. ಇನ್ನು ಹುಡುಗ ಕೂಡ ಬರೋದು ನೋಡಿ. ಇವಾಗ ಚಿನ್ನ ಮತ್ತು ಸೀರೆಯನ್ನು ಮದುಮಗಳಿಗೆ ಕೊಡುವ ಒಂದು ಕ್ರಮ ಉಂಟು. ಅದನ್ನು ಅತ್ತೆ ಆದವರೆಲ್ಲ ಸೇರಿ ಕೊಡಲಿಕ್ಕೆ ಹುಡುಗಿಗೆ, ಅಂದರೆ ಹುಡುಗಿ ತಗೊಂಡದನ್ನು ಹುಡುಗಿಯ ಕಡೆಯವರು ಹಿಂದುಗಡೆಯಿಂದ ತಗೊಳ್ತಾರೆ. ತಗೊಂಡು ಮತ್ತೆ ಅವರು ಹುಡುಗಿ ಅವರ ಹಿರಿಯರ ಆಶೀರ್ವಾದ ಎಲ್ಲ ತಗೊಳ್ಬೇಕು.
ನೋಡಿ, ಈ ರೀತಿ ಮಾಡಲಿಕ್ಕೆ ಮೂರು ಸಲ ಮಾಡಲಿಕ್ಕುಂಟು. ಮೂರು ಸಲ ಮಾಡಿದ ಮೇಲೆ ಮತ್ತೆ ಅದನ್ನು ಹುಡುಗಿಯ ಕೈಯಲ್ಲಿ ಕೊಡಬೇಕು. ಹುಡುಗಿ ಅದನ್ನು ಅತ್ತೆಗ ಅಥವಾ ಚಿಕ್ಕಮ್ಮನಿಗೋ ಯಾರಿಗಾದರೂ ಒಬ್ಬ ಹಿಂದುಗಡೆಯಿಂದ ಕೊಟ್ಟು ಆಶೀರ್ವಾದ ತಗೊಳ್ಳಿಕ್ಕುಂಟು. ನೋಡಿ, ಈ ರೀ ಈ ಪದ್ಧತಿ ಎಲ್ಲ ತುಂಬ ಒಳ್ಳೆಯದಲ್ವ? ಹಿರಿಯರ ಸಮ್ಮುಖದಲ್ಲೆಲ್ಲ ಮದುವೆ ಆದವರಿಗೆಲ್ಲ ಗೊತ್ತಿರ್ತದೆ ಎಷ್ಟೊಂದು ಖುಷಿಯಾಗುತ್ತೆ ಮನಸ್ಸಿಗೆ ಅದೆಲ್ಲ. ನೋಡಿ, ಈಗ ನೆಂಟರೆಲ್ಲ ಒಬ್ಬರೊಬ್ಬರೇ ಬರಲಿಕ್ಕೆ ಸ್ಟಾರ್ಟ್ ಮಾಡಿದರು. ನೋಡಿ, ಇನ್ನು ಎಲ್ಲರೂ ಹುಡುಗಿಗೆ ಚಿನ್ನ ಕೊಟ್ಟು ಆಮೇಲೆ ಹಾರ ಬದಲಿಸ್ಲಿಕ್ಕುಂಟು. ಹಾರ ಬದಲಿಸಿ ಮತ್ತು ಧಾರೆ ಆಗಲಿಕ್ಕೆ, ಧಾರೆ ಹುಡುಗಿಯ ಆ ಮಾವ ಮತ್ತು ಅತ್ತೆ ಮಾಡೋದು. ತಂದೆ ತಾಯಿ ಇದ್ದರೆ ತಂದೆ ತಾಯಿ ಮಾಡಲಿಕ್ಕೆ, ಸಪೋಸ್ ಒಂದು ವೇಳೆ ತಂದೆ ತಾಯಿ ಇಲ್ಲದಿದ್ದರೆ ಅತ್ತೆ ಮತ್ತು ಮಾವ ಮಾಡಲಿಕ್ಕೆ. ನೋಡಿ, ಹಾರವನ್ನು ಕೂಡ ಹಾಗೆ ಇಟ್ಟು ಅದಕ್ಕೆ ಪೂಜೆ ಮಾಡಬೇಕು. ಇವಳು ಚಿಕ್ನಿಸ್ ಮೇಲೆ ಕೆಳಗೆಲ್ಲ ಓಡ್ತಿದ್ದಾಳೆ. ನೋಡಿ, ವಿಡಿಯೋಗ್ರಾಫರ್ನವರೆಲ್ಲ ಎಲ್ಲ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ತಿದ್ದಾರೆ.
ಇನ್ನು ತಾಳಿ ಸರವನ್ನು ಹಿಡ್ಕೊಂಡು ಸಭೆಗೆ ಕರ್ ತಗೊಂಡು ಹೋಗ್ಲಿಕ್ಕುಂಟು ನೋಡಿ. ತಾಳಿ ಸರವನ್ನು ತಗೊಂಡು ಸಭೆಗೆಲ್ಲ ತಗೊಂಡು ಹೋಗ್ಬೇಕು. ಅವರೆಲ್ಲ ಅದಕ್ಕೆ ಆಶೀರ್ವಾದ ಮಾಡಬೇಕು ನೋಡಿ. ತಾಳಿ ಬಂಧ ಅಂದ್ರೇ ಹಾಗೇನೆ, ಎಲ್ಲರೂ ಆಶೀರ್ವಾದ ಮಾಡಿದರೆ ತುಂಬ ಒಳ್ಳೆಯದು ತಾಳಿಗೆ. ಎಲ್ಲರ ಹತ್ರವೂ ಆಶೀರ್ವಾದ ತಗೊಳ್ತಿದ್ದಾರೆ ನೋಡಿ. ಎಲ್ಲರೂ ಕೈ ಮುಗಿದಿದ್ದಾರೆ ನೋಡಿ. ಎಲ್ಲರೂ ಕೈ ಮುಗಿದು ಅದನ್ನು ತಾಳಿಯನ್ನು ತಂದು ಪುರೋಹಿತರ ಕೈಲಿ ಕೊಟ್ಟು, ಆಮೇಲೆ ಹುಡುಗಿಯ ಮೊದಲು ಹುಡುಗಿಯ ಅತ್ತೆ ಮಾ ಅತ್ತೆ ಮಾವ ಪೂಜೆ ಕೂತ್ಕೊಂಡು, ಮತ್ತು ಹುಡುಗನ ಅತ್ತೆ ಮಾವ ಪೂಜೆ ಕೂತ್ಕೊಳ್ತಾರೆ. ಸಾರಿ, ಚಿಕ್ಕಪ್ಪ ಚಿಕ್ಕ ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮ ಆಗ್ತದೆ, ಚಿಕ್ಕಪ್ಪ ಚಿಕ್ಕಮ್ಮ ಇದ್ದರೆ ಅವರು ಆಗ್ತದೆ. ಪುರೋಹಿತರು ನೋಡಿ ಸಪ್ತಪದಿಗೆ ಸಪ್ತಪದಿ ತುಳಿಲಿಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಒಂದೊಂದೇ ಹೆಜ್ಜೆಯನ್ನು ಅದರ ಮೇಲೆ ಇಟ್ಕೊಂಡು ಹೋಗಲಿಕ್ಕೆ. ಮತ್ತು ನೋಡಿ ಅದನ್ನು ಈ ರೀತಿ ರೆಡಿ ಮಾಡ್ತಿದ್ದಾರೆ. ಎಷ್ಟು ಚಂದ ಮಾಡಿ ಮಾಡಿದ್ದಾರೆ ನೋಡಿ. ಒಂದೊಂದೇ ಹೆಜ್ಜೆಯನ್ನು ಅದರ ಮೇಲೆ ಇಡ್ತಾ ಹೋಗಬೇಕು. ಇದು ನೋಡಿ, ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಮಾಡಲಿಕ್ಕೆ ಹೋಮ ಎಲ್ಲ ಇಡಲಿಕ್ಕೆ ಉಂಟು, ಅದಕ್ಕೆ ರೆಡಿ ಮಾಡಿದ್ದಾರೆ ಅಷ್ಟೇ. ನೋಡಿ, ಅವರು ತಾಳಿಯನ್ನು ಸಭೆಗೆಲ್ಲ ತೋರಿಸ್ತಿದ್ದಾರೆ. ಮದುವೆ ವಿಡಿಯೋ ತುಂಬ ಲೆಂತಿ ಆಗ್ತದೆ, ಅದಕ್ಕೆ ನಾನು ಇನ್ನೊಂದು ಭಾಗ ಮಾಡಿ ಹಾಕ್ತೇನೆ. ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮಗೆ ಸಪೋರ್ಟ್ ಮಾಡಿ. Thank you.